ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ವಿರುದ್ಧ ಬಿಜೆಪಿ ವಾಗ್ದಾಳಿಯನ್ನ ನಡೆಸ್ತಾ ಇದೆ. ಧರ್ಮಸ್ಥಳ ವಿಚಾರದಲ್ಲಿ ಎಸ್ಐಟಿ ತನಿಖೆಯಲ್ಲಿ ನಂಬಿಕೆ ಇಲ್ಲ, ಎನ್‌ಐಎ ಅಥವಾ ಸಿಬಿಐಗೆ ಪ್ರಕರಣವನ್ನು ವಹಿಸಿ ಅಂತ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಇನ್ನು ಕಾಣದ ಕೈ ಕಾರಣಕ್ಕೆ ಎಸ್ಐಟಿ ರಚನೆ ಅಂತ ಸಿಟಿ ರವಿ ಅವರು ಹೇಳಿದ್ದಾರೆ. ಸಾವಿರ ಸುಳ್ಳು ಹೇಳಿದರೆ ಸತ್ಯ ಆಗಲ್ಲ ಅಂತ ವಿ ಸೋಮಣ್ಣ ಅವರು ಹೇಳ್ತಾರೆ. ಯೂಟ್ಯೂಬರ್ ನಂಬಿ ಹಳ್ಳಕ್ಕೆ ಬಿದ್ರು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಿಂಚಿತ್ತಾದರೂ ಕೂಡ ಕಾಳಜಿ, ಪ್ರಾಮಾಣಿಕತೆ ಇದ್ದರೆ, ಹಿಂದೂ ಧಾರ್ಮಿಕ ಶ್ರದ್ಧೆ ಬಗ್ಗೆ ಅವ್ರಿಗೆ ಏನಾದರೂ ಕಿಂಚಿತ್ತಾದರೂ ನಂಬಿಕೆ ಇದ್ದರೆ, ಎಸ್ ಐ ಟಿ ತನಿಖೆ ಏನಾಗ್ತಿದೆ ಅದು ಆಗಲಿ, ಆದರೆ ಅದಕ್ಕೊಂದು ಟೈಮ್ ಲಿಮಿಟ್ ಬೇಕಲ್ಲ. ಈ ಹುಚ್ಚಾಟ ಇನ್ನು ಎಷ್ಟು ದಿನ ಮುಂದುವರ್ಸ್ಕೊಂಡು ಹೋಗ್ತೀರಿ? ಅಪಪ್ರಚಾರ ಮಾಡುವ ವ್ಯಕ್ತಿಗಳ ವಿರುದ್ಧ ಒಂದು ಎಫ್ ಐ ಆರ್ ಮಾಡದೇ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ. ಹಾಗಾಗಿ ಯಾರು ಷಡ್ಯಂತ್ರ ನಡೆಸಿದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾರು ಇದಕ್ಕೆ ರಾಷ್ಟ್ರ ಹಣವನ್ನು ಕೊಟ್ಟಿದ್ದಾರೆ ಇಂಥ ದುಷ್ಟಶಕ್ತಿಗಳಿಗೆ, ಇದೆಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ಹಾಗಾಗಿ investigation has to be carried out either by N I A ಅಥವಾ ಸಿ ಬಿ ಐಯಿಂದ ತನಿಖೆ ಆದರೂ ಕೂಡ ತಪ್ಪೇನಿಲ್ಲ.
ಕಾಂಗ್ರೆಸ್ನವರು ಅನಾವಶ್ಯಕವಾಗಿ ಮಾಡಿರೋ ತಪ್ಪನ್ನು ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ಸುಳ್ಳನ್ನು ಸುಳ್ಳು ಸುಳ್ಳು ಅನ್ನೋದು ಸಾವಿರ ಸಾರಿ ಹೇಳಿ ಇದ್ದವರು ಕೂಡ ಇವತ್ತು ಅವ್ರಿಗೆ ಏನಾಗಿದೆ, ಒಂದು ರೀತಿ ಎಲ್ಲ ಒಂದು ಕಡೆ ಬೆಕ್ಕನಲ್ಲಿದ್ದಂಥ ಒಂದು ಇದಾಗಿದೆ. ಅವರು ತಾವು ಮಾಡಿರೋ ತಪ್ಪನ್ನು ತಾವು ಯಾವ ರೀತಿ ಅರಗಿಸ್ಕೋಬೇಕು ಅನ್ನೋದು ಗೊತ್ತಾಗ್ದಿರ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಇನ್ನು ಮುಂದಾದರೂ ಮುಖ್ಯವಾಹಿನಿಯಲ್ಲಿ ಈ ದೇಶದ ಇತಿಹಾಸವನ್ನು, ರಾಷ್ಟ್ರ ನಡೆದು ಬಂದ ದಾರಿಯನ್ನು, ಧರ್ಮಸ್ಥಳದ ಮಹಿಮೆಯನ್ನು ವಿಶ್ವಕ್ಕೆ ಪರಿಚಯ ಮಾಡಿಸ್ತಕ್ಕಂಥದ್ದು ಮಾಡಿದ್ರೆ ಅವ್ರಿಗೊಂದಷ್ಟು ಪಾಪಗಳಾದರೂ ಕಡಿಮೆ ಆಯ್ತು.
ಪುಟಕ್ಕಿಟ್ಟ ಚಿನ್ನದಂತೆ ಧರ್ಮಸ್ಥಳ ಇನ್ನಷ್ಟು ಹೊಳೆಯುತ್ತೆ, ಈ ಅಗ್ನಿ ಪರೀಕ್ಷೆಯಿಂದ ಗೆದ್ದು ಬರುತ್ತೆ, ಧರ್ಮಾಧಿಕಾರಿಗಳು ಮತ್ತು ಅವ್ರ ಕುಟುಂಬ ಗೆದ್ದು ಬರುತ್ತೆ ಅಂತ ಹೇಳಿದ್ದೆ. ಈಗ ಬರ್ತಿರುವಂತ ವರದಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಧರ್ಮಸ್ಥಳ ಮತ್ತೆ ಎದ್ದು ಬರುವ ಗೆದ್ದು ಬರುವ ಸೂಚನೆಯನ್ನೇ ತೋರಿಸ್ತಾ ಇದೆ. ಬುರುಡೆ ಗ್ಯಾಂಗಿನ ಷಡ್ಯಂತ್ರ ದಿನೇ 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 ಬಹಿರಂಗ ಆಗ್ತಾ ಇದೆ. ಈ ಷಡ್ಯಂತ್ರ ಒಂದು ವ್ಯಾಪಕವಾಗಿದೆ ಅನ್ನೋದು ನಮ್ಮ ಅನುಮಾನ. ಅವತ್ತು ನಾನು ಇದನ್ನು ಹೇಳಿದ್ದೆ, ಒಂದು ವ್ಯಾಪಕವಾಗಿದೆ, ಇದರ ತನಿಖೆ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಆಗಬೇಕು. ಎಸ್ ಐ ಟಿಗೆ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಮೀರಿ ತನಿಖೆ ನಡೆಸೋದಕ್ಕೆ ಕಾಣದ ಕೈಗಳು ಅಡ್ಡ ಬರ್ತವೆ ಅನ್ನೋ ಮಾತನ್ನು ಹೇಳಿದ್ದೆ. ಎಸ್ ಐ ಟಿ ರಚನೆ ಮಾಡಿದ್ದೇ ಕಾಣದ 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 ಕೈಗಳ ಒತ್ತಡದ ಕಾರಣಕ್ಕೆ.
ಪೂರ್ತಿಯಾಗಿ ಇವತ್ತು ಯೂಟ್ಯೂಬರ್ ತಥಾಕಥಿತ ತಮ್ಮನ್ನೇ ತಾವು ಭಾರಿ ದೊಡ್ಡ ಪತ್ರಕರ್ತರು ಅನ್ನೋಂಥ ಯೂಟ್ಯೂಬರನ್ನ ನಂಬಿ ಕಾಂಗ್ರೆಸ್ ಪಾರ್ಟಿ ಹಳ್ಳಕ್ಕೆ ಬಿದ್ದಿದೆ. ಇವತ್ತು ಯಾವ ರೀತಿ ನಡ್ಕೊಂಡ್ರು ಅಂತಂದ್ರೆ ಅತ್ಯಂತ ಬುದ್ಧಿಹೀನರು ಹಿಂಗೆ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು ಎಸ್ ಐ ಟಿ ಮಾಡಿದ್ರು, ಅವ ಬುರುಡಿ ತೊಗೊಂಬಂದ, ಆಮೇಲಿಂದ ಅವ್ರು ಯಾರೋ ಅಜ್ಜಿ ಹೇಳಿದ್ರು, ಆ ಅಜ್ಜಿ ಸಂಬಂಧ ಅದಕ್ಕೊಂದು ಅವ್ರನ್ನ ಅವ್ರನ್ನ ಹಿಡ್ಕೊಂಡು ಎನ್ಕ್ವೈರಿ ಮಾಡೋದು, what is this nonsense ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.